ವೀಕ್ಷಕರೇ ನಮಸ್ಕಾರ. ನಮ್ಮ ಹಿರಿಯಡ್ಕದಲ್ಲಿ ಒಳ್ಳೆ ಬಾಳೆ ಎಲೆ ಮೀನು ಊಟ ಇಲ್ಲಿ ಸಿಗ್ತದೆ. ಹೋಟೆಲ್ ಎದುರುಗಡೆ ಒಂದು ಒಳ್ಳೆ ಕಾರ್ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಇದೆ. ಹಿರಿಯಡ್ಕ ಮೈನ್ ರೋಡ್ ಅಲ್ಲಿರುವಂತಹ ಈ ಮೀನಿನ ಹೋಟೆಲ್, ಮೀನು ಊಟದ ಹೋಟೆಲ್ ಏನಿದೆ ಅದರ ಹೆಸರನ್ನ ನಾನು ಊಟ ಮಾಡಿ ಬಂದು ಮತ್ತೆ ನಾನು ನಿಮ್ಗೆ ಹೇಳ್ತೇನೆ. ಬನ್ನಿ ನನ್ನ ಜೊತೆ. ನಮಸ್ಕಾರ ಸರ್, ಇವತ್ತು ನಾವು ನಿಮ್ಮ ಈ ಹೋಟೆಲಿಗೆ ಬಂದಿದ್ದೇವೆ.
ನಮಸ್ತೆ ಮೇಡಮ್. ಹಾಂ ಮೇಡಮ್.
ತುಂಬಾ ಜನ ಹೇಳಿದ್ರು ಇಲ್ಲಿ ಒಂದು ಒಳ್ಳೆ ಫ್ರೆಶ್ ಮೀನೂಟ ಸಿಗ್ತದೆ ಅಂತ ಹೇಳಿ, ಬಾಳೆ ಎಲೆ ಮೀನೂಟ.
ಹೌದೌದು
ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ ಇದು ಹಿರಿಯಡ್ಕ ಮೈನ್ ಆ ರೋಡಲ್ಲಿ ಉಂಟು. ಯಾಕಂದ್ರೆ ಒಂದು ಈ ಕಾರ್ ಕಾರ್ ಪಾರ್ಕಿಂಗ್ ಫೆಸಿಲಿಟಿ ಇಲ್ಲಿ ತುಂಬಾ ಒಳ್ಳೇದಿದೆ, ಆ ಒಂದು ಒಳ್ಳೆ ಏರಿಯಾ ಮತ್ತೆ ಒಂದು ಒಳ್ಳೆ ಮೀನೂಟ ಈ ನಮ್ಮ ತುಳುನಾಡಲ್ಲಿ, ಅದು ಸಹ ವಿಶೇಷವಾಗಿ ನಮ್ಮ ಉಡುಪಿ ಹಿರಿಯಡ್ಕ ಹೋಗುವ ರಸ್ತೆಯಲ್ಲಿ ಮೇನ್ ರೋಡಲ್ಲಿ ಇರುವಂತ ಒಂದು ಹೋಟೆಲ್.
ಹೌದು ಹೌದು.
ಸರ್, ಇಲ್ಲಿ ಏನೆಲ್ಲ ವಿಶೇಷ ಉಂಟು ನಿಮ್ಮ ಈ ಹೋಟೆಲಲ್ಲಿ? ಯಾವ ಮೀನೆಲ್ಲ ಸಿಗ್ತದೆ?
ಮೀನು ಬಂಗುಡೆ ಉಂಟು, ಮತ್ತು ಮುರು ಮೀನು, ಕಾಂಡಾಯಿ, ಕೊಕ್ಕಾರು, ಮತ್ತು ಅಂಜಲು, ಮತ್ತು ದಮ್ ಬಿರಿಯಾನಿ ಉಂಟು, ಮತ್ತು ಕಬಾಬು, ಚಿಲ್ಲಿ, ಮತ್ತು ಪೆಪ್ಪರ್, ಮತ್ತು ಮೀನಲ್ಲಿ ಎರಡು ಎರಡು ಉಂಟು ಉಂಟಲ್ಲ.
ಓಕೆ, ಹಾ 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 ಹಾ
ಮತ್ತು ಪುಳಿಮುಂಚಿ ನಮ್ಮದೆಲ್ಲ ವೆರೈಟಿ ಉಂಟು.
ಹಾ ಹಾ ಈ ಮೀನೆಲ್ಲ ನೀವು ಎಲ್ಲಿಂದ ತರ್ತೀರಿ ಸರ್?
ಹ್ಞೂ ನಾವು ಈಗ ಮಲ್ಪೆಯಿಂದ ತರುವುದು.
ಮಲ್ಪೆಯಿಂದ.
ಹೌದು.
ಹಾ, ಓಕೆ. ಒಂದು ಈ ಹೋಟೆಲ್ ಓಪನ್ ಮಾಡೋಕೆ ಸಾಧಾರಣ ಒಂದು ಎಷ್ಟು ವರ್ಷ ಆಗಿರ್ಬೋದು?
ಹೋಟೆಲ್ ಓಪನ್ ಮಾಡಿ ಸಾಧಾರಣ ಎಂಟು ಎಂಟು ಹತ್ತು ವರ್ಷ ಆಯಿತು.
ಒಂದು ಜನರ ಒಂದು ಸ್ಪಂದನೆ ನಿಮ್ಮ ಹೋಟೆಲ್ಗೆ ವಿಶೇಷವಾಗಿ ಹೇಗುಂಟು ಸರ್? ಜನರು ಹೇಗೆ ಒಂದು ಸ್ಪಂದನೆ ಕೊಡ್ತಿದ್ದಾರೆ?
ಹಾಂ, ಒಳ್ಳೆ ಕೊಡ್ತಾ ಇದ್ದಾರೆ ಸ್ಪಂದನೆ. ಡೈಲಿ ಕಸ್ಟಮರ್ ಎಲ್ಲ ಡೈಲಿ ಎಲ್ಲ ಬರ್ತಾರೆ ಇಲ್ಲಿ ಅವರೆಲ್ಲ, ಮತ್ತು ಟೂರಿಸ್ಟರೆಲ್ಲ ಟೂರಿಸ್ಟ್ ಎಲ್ಲ ಬರ್ತಾ ಇದ್ದಾರೆ.
ಹಾ ಹಾ ವಿಶೇಷವಾಗಿ ಒಂದು ಒಳ್ಳೆ ಟೂರಿಸ್ಟ್ ಸ್ಪಾಟ್ ಕೂಡ ಇದೆ. ಯಾಕಂದ್ರೆ ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಒಳ್ಳೆ ಇರ್ಲಿಕ್ಕೆ ಹೋಗಿ ಮತ್ತೆ ಒಂದು ವಿಶಾಲವಾದ ಜಾಗ, ನೋಡಿದವರು ಇಲ್ಲಿ ಒಂದು ನಿಲ್ಲಿಸದೆ ಹೋಗುದಿಲ್ಲ ಅಲ್ಲ ಸರ್?
ಹೌದೌದೌದು.
ಓಕೆ.
ಜನರ ಟೇಸ್ಟ್ ಮಾಡೋದಂದರೆ ಈಗ ಪುಳಿಮುಂಚಿ ನಾವು ಕೊಡ್ತೇವೆ ಫಸ್ಟಿಗೆ ಒಂದು ರೆಡಿ ಮಾಡೋದು ಇಲ್ಲೇ.
ಹಾ ಹಾ ನೀವೇ ಅಂದ್ರೆ ಹೊರಗಿನಿಂದ ತಂದ ಮಸಾಲೆ ಯೂಸ್ ಮಾಡುದಿಲ್ಲ ನೀವು?
ಮಾಡೋದಿಲ್ಲ ಮಾಡೋದಿಲ್ಲ, ಇವೆಲ್ಲ ಅವರೇ ಮಾಡೋದೆಲ್ಲ.
ಓಕೆ. ಹಾ, ಮನೆಯಲ್ಲಿ ತಯಾರು ಮಾಡಿದಂತಹ ಮೀನಿನ ಮಸಾಲೆಗಳು. ನಾನು ಈಗ ಊಟ ಮಾಡಿ ಟೇಸ್ಟ್ ಹೇಗುಂಟಂತ ಹೇಳಿ ಮತ್ತೆ ನಿಮ್ಗೆ ಈ ಹೋಟೆಲ್ ಅಡ್ರೆಸ್ ಮತ್ತೆ ಹೆಸರನ್ನ ಹೇಳ್ತೇನೆ. ಹಾ,
ಹಾಂ.
ಕುರ್ಚಿ ಫ್ರೈ ಅಂತೆ, ಹೇಗುಂಟು ನೋಡುವ ಟೇಸ್ಟ್. ಇವ್ರ ಹತ್ರ ಈ ಮೀನೆಲ್ಲ ತುಂಬ ಫ್ರೆಶ್ ಸಿಗ್ತದೆ. ಒಂದು ಒಳ್ಳೆ ಮನೇಲಿ ಕೂತ್ಕೊಂಡು ರಿಲ್ಯಾಕ್ಸ್ ಆಗಿ ಅಮ್ಮ ಮಾಡಿದಂತಹ ಈ ಮೀನೂಟ ಟೇಸ್ಟ್ ಮಾಡಿದಾಗೆ ಆಯಿತು ನನಗೆ, ಅಷ್ಟು ಟೇಸ್ಟ್ ಉಂಟು. ಪುಳಿ ಮುಂಚಿ ಅಂತೂ ಸೂಪರ್, ಒಮ್ಮೆ ಟೇಸ್ಟ್ ಮಾಡಬೇಕು, ಅಷ್ಟು ಟೇಸ್ಟ್ ಇದೆ ಇವರ ಈ ಮೀನೂಟ. ಒಮ್ಮೆ ನೀವು ಬಂದು ಇಲ್ಲಿ ಊಟ ಮಾಡಿದ್ರೆ ಮತ್ತೆ ಹುಡುಕಿಕೊಂಡು ಬರ್ತೀರಾ ಇದು ಪ್ಲೇಸ್ ಎಲ್ಲಿ, ಯಾವ ಹೋಟೆಲ್ ಅಂತೇಳಿ. ಇಲ್ಲಿ ಇದು ಪುಳಿ ಮುಂಚಿಗೆ ಫೇಮಸ್. ಹಾಗಾಗಿ ನಾನು ಇನ್ನು ಜಾಸ್ತಿ ಮಾತಾಡೋದಿಲ್ಲ, ಕಂಪ್ಲೀಟ್ ಆಗಿ ಇದನ್ನು ಫಿನಿಶ್ ಮಾಡಿಕೊಂಡು ಮತ್ತೆ ಹೇಳ್ತೀನಿ ಈ ಹೋಟ್ಲ್ ಎಲ್ಲಿದೆ, ಯಾವ ಪ್ಲೇಸಲ್ಲಿದೆ, ಏನು ಹೆಸರು ಅಂತ ಹೇಳಿಕೊಂಡು.
ಎಂಚಾತುಂಡು ವನಸ್ ಅಟ್ಟಿಲ್.
ಸೂಪರ್ ಅಮ್ಮ, ಬಾರಿ ಲಾಯ್ಕತ್ತನ ಪುಳಿ ಮುಂಚಿ ಎಂಕ್ ನಿಟ್ ನೆಟ್ ಫುಲ್ ಫುಲ್ ಒಂದೆಟ್ಟು ಐಟಮ್ ಇರ್ನ ಒಂಜಿ ಬಂಗುಡೆ ಪುಳಿ ಮುಂಚಿ ಮಾತ್ರ ಬಾರಿ ಸೂಪರ್ ಅಂಡ್ ನಿಕ್ ದಾದಾಪುರ ಪಾಡುವರಮ್ಮ ಇರು.
ಕೊತ್ತಂಬರಿ, ಜೀರಿಗೆ, ಓಮ, ಮೆಂತೆ, ಬೆಳ್ಳುಳ್ಳಿ, ಈರುಳ್ಳಿ.
ಹಾ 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 ಬೊಕ್ಕ ಚಿಕನ್ ಸುಕ್ಕಪುರ ಮಲ್ಪ ಬರುತ್ತೆ ಇಲ್ಲಡೆ ಮೂಲೆ ಪುರ ಮೂಲೆ ಮಲ್ಪ ಕಾಂಡೆ ಏತ್ ಗಂಟೆ ಶುರು ಮಲ್ಪಾರ ಒಂದು ಪುರ ಕೆಲಸ
ಅಂದ್ ಇಲ್ಲಡೆ ಇಲ್ಲಡೆ ಪೂರ ಮೂಲೆ. ಕಾಂಡೆ ಒಂಜಿ ಆಜಿ ಆಜರೆಕ್.
ಆಜಾರೇಕ್ ಕಾಂಡೆ ಬೇಗ ಬರ್ಪುಂಡೆ ಮೀನು ಕಣದೀಪಾರು.
ಬೇಗ ಕೊನಂದಿಪ್ಪ. ಹಾಂ, ಬೊಕ್ಕ ಪತ್ತೊಂಜಿ ಗಂಟೆ ಆಪುಂಡು ಬರ್ನಗ ಮೀನು.
ಹಾ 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 ಹಾ
ಹಾಂ, ಪತ್ತೊಂಜಿ ಗಂಟೆ ಪತ್ತೊಂಜರೆ ಆಯಿನಾಲ ಉಂಡು.
ಹಾ ಹಾ ಹಾ
ಮೀನು ಬರ್ಪುಜಿ.
ಅನ್ ಓಕೆ, ಒಂದು ಒಳ್ಳೆ ಊಟ ಮುಗೀತು. ನೋಡಿ ವೀಕ್ಷಕರೇ, ಊಟ ಎಷ್ಟು ಒಳ್ಳೇದಿತ್ತು ಅಂತ ಹೇಳಿದ್ರೆ ಪುಳಿ ಮುಂಚಿಯಿಂದ ಹಿಡಿದದ್ದು ಇವರು ವೆಜ್ಜಲ್ಲಿ ಕೂಡ ಒಳ್ಳೆ ಒಂದು ಇಲ್ಲಿ ಖಾದ್ಯ ಸಿಗ್ತದೆ. ವೆಜ್ಜಲ್ಲಿ ಕೂಡ ಇವರು ಒಳ್ಳೆ ಒಂದು ಐಟಮ್ ಕೂಡ ಮಾಡ್ತಾರೆ. ಊಟ ಇಲ್ಲಿ ಇವರು ಗಂಜಿ ಊಟವನ್ನು ಕೂಡ ಒಂದು ಸ್ಪೆಷಲ್ ಆಗಿ ಸರ್ವ್ ಮಾಡ್ತಾರೆ. ಗಂಜಿ ಊಟ ಜೊತೆ ಇವರು ಒಣಗಿದ ಮೀನಿನ ಚಟ್ನಿ, ನಾವು ತುಳುವಲ್ಲಿ ನುಂಗೇಲ್ ಮೀನು ಚಟ್ನಿ ಅಂತ ಹೇಳ್ತೇವೆ, ಅದೇ ತರ ಈ ಈ ಚಟ್ನಿಯನ್ನು ಕೂಡ ಸರ್ವ್ ಮಾಡ್ತಾ ಇದ್ದಾರೆ. ಚಟ್ನಿ ಕೂಡ ಕೊಡ್ತಾರೆ ಒಂದು, ಮತ್ತೆ ಈ ವೆಜ್ ಐಟಮ್ ಕೂಡ ಕೊಡ್ತಾರೆ. ಮತ್ತೆ ಮೀನಲ್ಲಿ ನೀವು ಯಾವ್ದು ಬೇಕು ಅದನ್ನ ಆರ್ಡರ್ ಮಾಡ್ಬೋದು. ಪುಳಿ ಮುಂಚಿ ಇಲ್ಲಿ ಇವರದ್ದು ವಿಶೇಷವಾದ ಒಂದು ಸ್ಪೆಷಲ್ ಐಟಮ್ ಅಂತ ಹೇಳ್ಬೋದು. ಜೊತೆಗೆ ಬಟರ್ ಮಿಲ್ಕ್ ಕೊಡ್ತಾ ಇದ್ದಾರೆ, ಮಜ್ಜಿಗೆಯನ್ನು ಕೂಡ ಕೊಡ್ತಾ ಇದ್ದಾರೆ. ಊಟ ಅಂತೂ ಸೂಪರ್ ಆಗಿತ್ತು. ನಾನು ಫುಲ್ ನೋಡಿ, ನನ್ನ ಎಲೆ ನೋಡುವಾಗ ಗೊತ್ತಾಗ್ಬೋದು ನಿಮಗೆ ಎಷ್ಟು ಕ್ಲೀನಾಗಿ ನೀಟಾಗಿ ಊಟ ಮಾಡಿದ್ದೇನೆ ಅಂತ ಹೇಳಿ. ತುಂಬಾ ಸೂಪರ್ ಆಗಿತ್ತು. ಊಟ ಎಲ್ಲ ಆದ್ಮೇಲೆ ಕೊನೆಗೆ ಈ ತರ ತಂಪಾದ ತೆಳುವಾದ ಈ ಮಜ್ಜಿಗೆಯನ್ನು ಕುಡಿತಾ ಇದ್ರೆ ಹ್ಮ್ ಈ ಊಟದ ರುಚಿ ಫಿನಿಶ್ ಆಗುದೇ ಈ ಲಾಸ್ಟ್ ಅಲ್ಲಿ ಮಜ್ಜಿಗೆ ಕುಡಿಯುವುದರಿಂದ. ಯಮ್ಮಿ ಅಂತ ಹೇಳ್ಬೋದು, ಅಷ್ಟು ಸೂಪರ್ ಇತ್ತು. ಮಜ್ಜಿಗೆ ಕೂಡ ತುಂಬಾ ಚೆನ್ನಾಗಿದೆ. ಸರ್ ನಮಸ್ಕಾರ, ನಿಮ್ಮ ಹೆಸರು ಹೇಳಿ ಸರ್.
ನಮಸ್ತೆ ಮ್ಯಾಮ್. ಪ್ರಮೋದ್ ರೈ.
ಪ್ರಮೋದ್ ರೈ ಸರ್, ಈ ಫಿಶ್ ಪಾಯಿಂಟ್ಗೆ, ಈ ಹೋಟೆಲ್ಗೆ ನೀವು ಒಂದು ಎಷ್ಟು ಪರಿಚಿತರು
ನಾನೊಂದು ತ್ರೀ ಫೋರ್ ಇಯರ್ಸಿಂದ ಬರ್ತಾ ಇದ್ದೇನೆ ಮೇಡಮ್.
ಬರ್ತಾ ಇದ್ದೀರಿ ಸರ್? ನಿಮಗೆ ಇಲ್ಲಿ ಇಷ್ಟವಾದಂಥ ಒಂದು ಖಾದ್ಯ ಮೀನಲ್ಲಿಯಾ ಚಿಕನಲ್ಲಿಯಾ ಯಾವ್ದು ಐಟಮ್ ನಿಮಗೆ ತುಂಬಾ ಇಷ್ಟ ಆಯ್ತು?
ನನಗೆ ಒಂದು ಫಿಶ್ ಕರಿ ತುಂಬ ಒಳ್ಳೆಯದಾಗ್ತದೆ, ಮತ್ತು ಫಿಶ್ ಫ್ರೈ, ಮತ್ತು ಚಿಕನ್ ಪುಳಿ ಮುಂಚೆ ಎಲ್ಲ ಒಳ್ಳೆಯದಾಗ್ತದೆ.
ಹಾ ಹಾ ಒಳ್ಳೇದಾಗ್ತದೆ.
ಹಾಂ,
ಓಕೆ, ನೀವು ಇದೇ ಊರಿನವರಾ?
ಇಲ್ಲ, ನಾನು I am from Mangalore.
ಮ್ಯಾಂಗ್ಳೂರಿನಿಂದ ಬಂದದ್ದು.
ಹಾಂ
ಇದು ಹೇಗೆ ಸರ್ ನಿಮಗೆ ಪರಿಚಯ ಆದ? ಅಂದ್ರೆ ನೀವು ಹೋಗುವಾಗ ನೀವು ಆನ್ the way ನೋಡಿದ್ದ ಇದು?
ಹಾಂ ಮುಂಚಿಂದ ಬರ್ತಾಯಿದ್ದೆ. ಬಿಫೋರ್ ಇಲ್ಲಿ ಬರೋ ಮುಂಚಿಂದ ನಾನು ನಾಲ್ಕು ವರ್ಷದಿಂದ ಬರ್ತಾ ಇದ್ದೆ ಇಲ್ಲಿ.
ಹಾ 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 ಹೌದಾ, ಒಳ್ಳೇದಾಗ್ತದಲ್ಲ
ಇಲ್ಲಿ ಬಂದರೆ ಅಲ್ಲಿ ಇಲ್ಲೇ ಬರೋದು, ಒಳ್ಳೆಯದಾಗ್ತದೆ. Reasonable rate, feel like home.
ಅಲ್ವಾ?
ಹೌದೌದು, ಹಾಂ,
ಹೌದು, ಹೋಮ್ಲಿ ಅಟ್ಮಾಸ್ಫಿಯರ್ ಇಲ್ಲಿ ಬಂದು ಒಮ್ಮೆ ಬಂದವರು ಮತ್ತೆ ಇಲ್ಲಿ ಮತ್ತೆ ತಪ್ಪದೆ ಪುನೊಮ್ಮೆ ಬಂದು ಊಟ ಮಾಡಿ ಹೋಗ್ತಾರಲ್ವಾ?
ಆಬ್ವಿಯಸ್ಲಿ ಖಂಡಿತ ಬರ್ತಾರೆ.
ಅಷ್ಟು ಒಳ್ಳೇದಿರ್ತದಲ್ವಾ ಇಲ್ಲಿ?
ಒಳ್ಳೆಯದು ಒಳ್ಳೆಯದು.
ಓಕೆ ಸರ್, ಧನ್ಯವಾದ ಸರ್, ಊಟ ಮಾಡಿ ನೀವು.
Okay okay.
Okay ವೀಕ್ಷಕರೇ, ಇಷ್ಟೊತ್ತು ನಾನು ಈ ಹೋಟೆಲನ್ನ ಏರಿಯಾ ತೋರಿಸಿದೆ, ಊಟ ಮಾಡೋದು ತೋರಿಸಿದೆ, ಏನೆಲ್ಲ ಸಿಗ್ತದಂತ ತೋರಿಸಿದೆ. ಬಟ್ ನೀವು ಅನ್ಕೊಳ್ಬೋದು ಈ ಹೋಟೆಲ್ ಹೆಸರೇ ಹೇಳಲಿಲ್ಲ ಇವರು ಅಂತ ಹೇಳಿ. ಈಗ ಈ ಹೋಟೆಲ್ ಹೆಸರನ್ನ ಹೋಟೆಲ್ ಮಾಲಕರು ಅವರ ಬಾಯಿಂದಲೇ ಕೇಳುವ, ಈ ಎಷ್ಟು ವರ್ಷದಿಂದ ಈ ಹೋಟೆಲ್ ಬಿಸ್ನೆಸ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಬನ್ನಿ ಪರಿಚಯ ಮಾಡಿಸ್ತೇನೆ. ಸರ್ ನಮಸ್ಕಾರ.
ನಮಸ್ತೆ ಸರ್, ಪ್ರವೀಣ್ ಪೂಜಾರಿ ಅಂತ ಹೇಳಿ.
ಸರ್ ನಿಮ್ಮ ಹೆಸರು ಹೇಳಿ ಸರ್. ಪ್ರವೀಣ್ ಪೂಜಾರಿ. ಓಕೆ, ಈ ಹೋಟೆಲ್ ಹೆಸರು ನಿಮ್ಮ ಬಾಯಿಂದಲೇ ಕೇಳಬೇಕು sir.
Hotel new fish point. Location ಇದು ಹಿರಿಯಡ್ಕ ಬಸ್ ಸ್ಟ್ಯಾಂಡಿಂದ ಉಡುಪಿ ಹೋಗೋ ರೋಡು.
ಹಾ,
ಆಚೆಯಿಂದ ಕಾರ್ಲಾದಿಂದ ಬರ್ಲಿಕ್ಕೆ ಆಗ್ತದೆ, ಈಚೆ ಉಡುಪಿಯಿಂದ ಬರ್ಲಿಕ್ಕೆ ಆಗ್ತದೆ.
ಉಡುಪಿಯಿಂದ ಬರ್ಲಿಕ್ಕೆ ಆಗ್ತದೆ ಸರ್.
ಹಾಂ, ನಾವು ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆವರೆಗೆ ಇದ್ದೇವೆ.
ಬೆಳಿಗ್ಗೆ ಹನ್ನೊಂದರಿಂದ ರಾತ್ರಿ ಹನ್ನೊಂದರವರೆಗೆ ಮೀನು ಊಟ ಮತ್ತೆ ಈ ಚಿಕನ್ ಐಟಮ್ ಎಲ್ಲ ಸಿಗ್ತದೆ ಇಲ್ಲಿ.
ಹಾಂ, ಫುಲ್ ಚಿಕನ್ ಐಟಮ್ ಉಂಟು, ಬಿರಿಯಾನಿ ಉಂಟು, ಮತ್ತು ಚೈನೀಸ್ ಐಟಮ್ ಎಲ್ಲ ಮೂರು ಗಂಟೆಯಿಂದ ಚೈನೀಸ್ ಸ್ಟಾರ್ಟ್ ಆಗ್ತದೆ. ವೀಕ್ಷಕರೆಲ್ಲ ತುಂಬ ಹೃದಯದಿಂದ ಬರಬೇಕಂತ ಕೇಳಿಕೊಳ್ತೇನೆ.
ಹಾ, ಈಗ ತುಂಬಾ ದೊಡ್ಡ ದೊಡ್ಡ ಹೋಟೆಲ್ಸ್ಗಳಿರ್ತವೆ, ಎಲ್ಲ ನಾವು ಹೋಗ್ತೇವೆ. ಆದ್ರೆ ಈ ಸಣ್ಣ ಹೋಟೆಲ್ಗಳಲ್ಲಿ ಸಿಗುವಂತಹ ಈ ರುಚಿ ಹೇಳಿದಾಗೆ ವಿಶೇಷವಾಗಿ ಮನೆ ಊಟ ಬೇರೆ ಎಲ್ಲೂ ಸಿಗುದಿಲ್ಲ ಅಲ್ವಾ ಸರ್?
ಹೌದೌದೌದು.
ವಿಶ್ ನಾವು ಯಾವಾಗ್ಲೂ ಇಂತಹ ಸಣ್ಣ ಒಂದು ವ್ಯಾಪಾರಸ್ಥರು ಏನಿರ್ತಾರೆ ಅವರನ್ನು ನಾವು ಒಂದು ಸಪೋರ್ಟ್ ಮಾಡಬೇಕು, ಪ್ರೋತ್ಸಾಹಿಸಬೇಕು. ವೀಕ್ಷಕರು ಆದಷ್ಟು ಯಾರಿದೆಲ್ಲ ವಿಡಿಯೋಸ್ ಎಲ್ಲ ನೋಡ್ತೀರಿ, ನೀವು ಯಾವತ್ತಾದ್ರೂ ಈಚೆ ಈ ಹಿರಿಯಡ್ಕ ಹಾಗೆ ಉಡುಪಿಗೆ ಹೋಗುವವರು, ಇಂದ ಉಡುಪಿಯಿಂದ ಕಾರ್ಕಳ ಹಾಗೆ ಹೋಗುವವರು ಫಿಶ್ ಪಾಯಿಂಟ್ ಕಡೆಗೆ ನಿಮ್ಮ ಒಂದು ಗಮನವನ್ನು ಹರಿಸಿ. ಊಟದ ಸಮಯ ಆದ್ರೆ ಬೆಳಿಗ್ಗೆ ನೀವು ಊಟದ ಸಮಯ, ಮಧ್ಯಾಹ್ನ ಊಟದ ಸಮಯಕ್ಕೆ ಬರ್ತೀರಂತಾದ್ರೆ ನಿಮ್ಗೆ ಇಲ್ಲಿ ಒಳ್ಳೆ ಮನೆ ಊಟ ಸಿಗ್ತದೆ. ಅದೇ ಸಂಜೆ ಬರ್ತೀರಂತ ಹೇಳಿದ್ರೆ ಇಲ್ಲಿ ಸ್ನಾಕ್ಸ್, ಚೈನೀಸ್ ಐಟಮ್ ಕೂಡ ಸಿಗ್ತದೆ. ಮತ್ತೆ ಬೆಳಿಗ್ಗೆ ಹನ್ನೊಂದರಿಂದ ಸಂಜೆ ಹನ್ನೊಂದರವರೆಗೆ ಇವರ ಶಾಪ್ ಕೂಡ ಇಲ್ಲಿ ಓಪನ್ ಇರ್ತದೆ. ನೀವು ಬಂದು ಇಲ್ಲಿ ಒಳ್ಳೆ ಒಂದು ಮನೆ ಊಟ ಟೇಸ್ಟ್ ಮಾಡ್ಬೋದು. ಟೇಸ್ಟ್ ಮಾಡಿದಂತ ಫುಡ್ ಹೇಗಿತ್ತಂತ ನನಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ. ಧನ್ಯವಾದಗಳು.
ಹಾಂ.